ನಾ ಏಟ್ ಆಶೀರ್ವಾದ ಮಾಡಿರ್ತೀನಿ ಅಷ್ಟ ಮಾಡ್ಕೊಂತ ಹೋರಿ. ಗಂಧರಾತ್ರಿ ದಿವಸ ಬರ್ರಿ. ಇದ್ರಾಗ ಕೆಲವೊಂದು ಸವಾರಿ ಪೂರಾ ಇಲ್ದೂ ಅದಾವು.
ಹೌದು ರೀ.
ಸವಾರಿ ಬರುದು ಹೋಗೋದೂ ಅದಾವು.
ಹ್ಞೂ.
ಇಲ್ಲಿ ನನಗೆಲ್ಲ ಕಣ್ಣಿ ಕಾಣ್ತತಿ. ಅದು ಯಾಕಾಗತ್ತ? ನಮ್ಮಲ್ಲಿ ಅಷ್ಟ ನಿಯತ್ತಿಲ್ಲ. ನಿಯತ್ತಿಂದ ನಡೆರಿ. ಏನು ಹೇಳಿನಿ, ಒಂದೊಂದು ಗಜಲಿ ಬೆನ್ನ ಅದನ್ನು ಕೂಡ ದುವಾ ಮಾಡಿಸ್ಕೊಂಡು ಹೋರಿ. ಎಲ್ಲ ಊರಾಗು moharam ಅಗದಿ ಎಲ್ಲ ಊರಾಗೂ ಯಾವ ಊರಾಗ ಅಗ್ನಿ ಹಾಕ್ತಾರ.
ಹ್ಞೂ.
ಈ ವರ್ಷ ಅಗ್ಗಿ 1:30ಗೆ ಹತ್ಬೇಕು.
ಹ್ಞೂ.
ಇದ್ರಂಗ ಪಾಲನೆ ಮಾಡಿದ್ರಿ ನಿಮ್ಮನ್ನ ಪಾರ್ ಮಾಡ್ಕೊಂಡು ಬರ್ತೀನಿ.
ಹ್ಞೂ. ಹ್ಞೂ.
ಹೌದೌದು ಅನ್ನೋ ಹಂಗ moharam ಮಾಡಿ.
ಮಾಡ್ತೀವ್ರಿ.
ಮುಲಸಬ.
ನೌಲಿ ಹಚ್ಚ ಕಡೆ ಅದನ್ನು ಕೂಡ ಅದನ್ನು ಸರಿ ಮೂಲಕ ಒಂದು ಆಧಾರ್ ಚೀಟ್ ಕೊಟ್ಟು ಸರ್ ಅವ್ರಿಗೆ. ಅಲ್ಲ ಸರ್, ಆಧಾರ್ ಚೀಟ್ ಕೊಡ್ರಿ, ಕೈಯಾಗ ಕೊಡ್ರಿ. ಮುಂದಕ್ಕೆ ಸರಿ, ನೀವು ಹಂಗೆ ಹಂಗೆ ಸರ್ಸಿ ಬಿಡ್ರಿ ಅವ್ರಿಗೆ. ಆಶೀರ್ವಾದ ಅದ ಅನ್ಕೊಂಡು ಸರ್.
ನೀವು ನಡಬರ್ಕ ಬಿಟ್ಟಿರ್ಲೆ ಬಿಟ್ಟಿ ಹೊಳ್ಳಿ ಈಗ ನಾನು ಬೆನ್ನು ಹತ್ತಕತ್ತೀರಿ. ಹೌದನಿದೆ?
ಹೌದಂತ್ರಿ.
ಇನ್ಮ್ಯಾಗ ತಲೆ ಬೀಳೋ ಮಟನ ನಾನು ಸೇವೆ ಮಾಡ್ತೀನಿ ಅಂತೇಳಿ ಅಂದ್ರೆ ನಾ ಈಗ ಆಶೀರ್ವಾದ ಮಾಡ್ತೀನಿ. ಮಾಡ್ಕೊಂಡು ಹೋಗ್ತೀನಪ್ಪ.
ಸರ್ ಸರ್, ಹಿಂದಕ್ಕೆ ಹೋಗಿ ಆಧಾರ್ ಚೀಟ್ ಕೊಟ್ಟು ಸರ್ ಸರ್. ಮುಂದಕ್ಕೆ ಬರ್ರಿ ಹಂಗೆ.
ಇದು ಒಂದು ತಪ್ಪು ಮಾಡಕತ್ತಿ ನೋಡ್ಕೊ. ಹೌದನಲ್ಲ? ಹೌದನಲ್ಲ?
ಹೌದಂತ್ರಿ.
ಈ ವರ್ಷ ಸುಟ್ಕೊಂತೀನಿ.
ನೀ ಪಾರ್ ಮಾಡಿ ಅಜ್ಜ, ತಪ್ಪು ಮಾಡ್ತಾರೆ ಮಾನವರ.
ದೇವ್ ನಾ ಏನು ಹೇಳೀನಿ ಫಸ್ಟ್, ನನ್ನ ಹೆಸರು ಕೆಡೋಂಗಿಲ್ಲ.
ಹ್ಞೂ.
ಅದನ್ನು ಬಿಟ್ಟು ಹೇಳ್ದಂಗೆ ನಡ್ಕೊಂತೀನಿ ಅಂದ್ರೆ ಆಶೀರ್ವಾದ ಮಾಡ್ತೀನಿ. ಇಲ್ಲಿಗೆ ನೋಡಿ, ಇಲ್ಲಿಗೆ ಸುಟ್ಕೊಂಡು ಹೋಗುದಾ?
ಬಗ್ರಿ ಬಗ್ಗ. ಹ್ಞೂ, ತೋರಿ ಸರ್, ಹಿಂದೆ ಸರ್. ನೀವು ಹಂಗೆ ಆಶೀರ್ವಾದ ಆದ್ರ ಸರ್ದ ಬಿಡ್ರಿ, ಬಡ ಬಡ. ಸ್ವಲ್ಪ ಹಿಂದೆ ಹೋಗ್ರಿ ನೀವು, ಆಶೀರ್ವಾದ ಆದ್ರ ಹಿಂದೆ ಹೋಗ್ರಿ ಸರ್. ಜಾಗ ಕೊಡ್ರಿ ಅವ್ರಿಗೆ.
ತಳ್ಕೊಂಡು ಹುಡುಕಬೇಡ, ಹುಡುಕಿದ್ರೆ ಸಿಗುದಿಲ್ಲ.
ಆಧಾರ್ ಚೀಟ್ ಕೊಡ ಹೆಂಗದಾವ ಸರ್? ಸರ್, ಹೆಂಗೆ ಹೋದ ವರ್ಷ ಹೇಳ್ರಿ ಸರ್.
ಮುಖಂದರ ಇವನು ನಡವರ್ಕ್ ಬಿಟ್ಟವನ.
ಹ್ಞೂ.
ಬಿಟ್ಟಿದ್ದೇನಿಲ್ಲ.
ಹ್ಞೂ.
ಮತ್ತೆ ಇನ್ಮ್ಯಾಗ ಹೆಂಗೆ ಮಾಡಪ್ಪ?
ಹೋದ ವರ್ಷ ಅಂತ ನಡ್ಯಾರ.
ಕಡಿತನ.
ಕಡಿತನ ಕರೆ.
ಈಗ
ಇದು.
ಅಲ್ಲೇ ಬಿಂಕದ ಕಟ್ಟ್ಯಾಗ
ಹ್ಞೂ.
ನಮ್ದು ಒಂದು ಹೆಸರಿನ ಮೂರ್ತಿ ಮಾಡ್ಸಿರಿ.
ಹ್ಞೂ ರೀ, ಅದು ಏನಾಗಬೇಕು ಹೆಂಗೆ ಎಷ್ಟು ಹೊಡೆದು ಹೇಳ್ರಿ ನಮ್ಗೆ.
ನಾ ಏಟ್ ಹೇಳ್ತೀನಿ ಅಟ್ ಕೇಳ್ರಿ,
ಹ್ಞೂ.
ಹೆಸರು ಕೆಡಬಾರ್ದು. ಹೋದ ವರ್ಷ ಏನು ಆಶೀರ್ವಾದ ಮಾಡೀನಿ
ಅದು
ನೀವು ಕುದುರೆಗಳ ಬದ್ಧ ನಿಯತ್ನಿಂದ ನಡ್ಕೋಬೇಕು. ಆಗ ವರ್ಷ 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 ಚಿಕ್ಕೊಂತ ಹೋಗುವಂಗೆ ನಾ ಮಾಡ್ತೀನಿ.
ಹ್ಞೂ.
ಒಂದು ವರ್ಷ ಮಾಡಿದೆ, 2 ವರ್ಷ ಬಿಟ್ಟೆ, ಅದು ನಿಮ್ಮ ಮನೆಗೆ ದಕ್ಕೈತಿ.
ಆಯ್ತು.
ಕಾಯಮ್ಮ ಎಂದಲ್ಲಿಂದ 11 ದಿವಸ ಆಗತ್ತ. ಕತ್ತಲ ರಾತ್ರಿಗೆ 11 ದಿವಸ, 10 ಕತ್ತಲ ರಾತ್ರಿ ಹೊಳಿಗೆ ಹೋಗೋ ದಿವ್ಸಕ್ಕೆ 11 ದಿವಸ ಆಗ್ಬೇಕು. 11 ದಿವಸ ಒಂದು ದಿವಸ ತಪ್ಪಲ್ಲಂಗ ಪಜ್ಜರ್ ನಮಾಜ್ ಮಾಡ್ಬೇಕು.
ಮಾಡ್ತೀವಪ್ಪ.
ಬಂದು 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 ರಸೀದಿ ಮಾಡ್ತೀನಿ ಆರು ತಿರು.
ಈ ತಾಯಿ ಅವತಾರ
ಹ್ಞೂ.
ಹೋದ ವರ್ಷಕ್ಕಿಂತ ಈ ವರ್ಷ ಉಬ್ಬೆ ಜಾಸ್ತಿ ಆಗುತ್ತಪ್ಪ.
ಹ್ಞೂ.
ಯಾಕ ಎಲ್ಲರಿಗೆ ಮೇನ್ ತಾಯಿ ಹಾಕಿ
ಹ್ಞೂ.
ಜಾಸ್ತಿ ಆಗತ್ತ.
ಹ್ಞೂ.
ಕರೆಕ್ಟ್ ನಿಯತ್ಲಿಂದ ಮಾಡ್ಕೊ.
ಹ್ಞೂ. ಆಧಾರ್ ಚೀಟ್ ಕೊಡು ಮತ್ತೆ.
ಕೊಟ್ಟು ಅವ್ರನ್ನ ಕಳ್ಸ್ರಿ ಆ ಕಡೆ.
ಹಾಂ, ಟಬ್ಬರ್ನಿ.
ನೀನು ಮುಂದೆ ದೂರ ಹೋಗ್ಬೇಕು, ದುಡ್ಕೋಬೇಕಪ್ಪ ನೀನು. ಹರ್ಕಿ ಬರ್ಕಿ ಆಗೈತಿ ನಿಂದ,
ಹ್ಞೂ.
ಹೌದನ? ದುಡಿಮೆ ಮಾಡ್ಬೇಕ ನಮಗ.
ನೋಡಿ.
ಇದು ಕಟಾಪುರ ಕುದುರೆ.
ಹಾಂ ಹಾಂ ಹಾಂ, ಹಿಂಗಾನ ಇರ್ಬೇಕು ಇಲ್ಲಿ ನಿಮ್ಮೂರಾಗ.
ಅಲ್ಲಿ
ಹಿಂಗೆ ಮಾಡ್ರಿ, ಅಲ್ಲಿ ತೋರಿಸ್ರಿ ಕುರು.
ಅಲ್ಪ ಈಗ ನನ್ನಲ್ಲಿ ಬಂದಾಗ ಶಕ್ತಿ ನಿಮಗೆಲ್ಲರಿಗೂ ಹೆಚ್ಚಾಗತ್ತ. ಇದನ್ನ ಅಲ್ಲಿ ಊರಾಗ ನೀವು ಪವಾಡ ಮಾಡಿ ತೋರಿಸಿದ್ರ ಜನ ಮೂಲ್ಯಕ. ಕುದುರೆ ಮಳ್ಳೈತಿ, ಸಾಂದೈತಿ. ಕಟಾಪುರದಾರ ಯಾರು ಬಂದಾರ ಹಿರಿಯರ?
ಯಾರು ಬಂದಿಲ್ಲಪ್ಪ, ನಾನು ಅಪ್ಪ ಬಂದಿದ್ದು.
ನೀನು ಅವನ, ಅವನು ನೀನ.
ನಾವು ನಂಬಿನ ಪ್ರಾಣ ಐತೆ ಎತ್ತಪ್ಪ.
ಜಾಗೃತಿಲಿಂದ ಆ ಕುದುರೆ ನೋಡ್ಕೊ.
ಕೊಡ ಮಲ್ಲ.
ನಮ್ಮ ಕುದುರೆ ಹೋಗಿದ್ದು, ನಮ್ಮ ಕುದುರೆ ಹೋಗಿದ್ದೈತೆ.
ನೀ ಬಾ ಮತ್ತೆ, ಕೇಳ್ಬೇಕಿಲ್ಲ ನೀನು?
ಬರ್ರಿ ಕುದುರೆಗಳು ಅಲ್ಲಿ.
ಕೇಳು ನಿಂದ್ರ. ತಲೆ ಮೇಲೆ ಹಾಕೋ.
ಕೇಳಿ.
ಇಲ್ಲ, ಅವ್ರ ಚೀಟ್ ಕೊಡ ಮಲಸ, ಪಟ್ ಪಟ್ ಕೊಡು.